ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನಾನು ಮಾನಸಿ ಸುಧೀರ್. ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ, ನಿರ್ದೇಶಕ ಶ್ರೀಯುತ ಶಿವಧ್ವಜ್ ಸರ್ ಇವರ ನಿರ್ದೇಶನದ, ಶ್ರೀಯುತ ಈಶ್ವರಿದಾಸ್ ಶೆಟ್ಟಿ ಮತ್ತು ರಾಜೇಶ್ವರಿ ರೈ ಇವರ ನಿರ್ಮಾಣದ ಕೊರಮ್ಮ ಎಂಬ ಸಿನಿಮಾ ದುಬೈಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ವಿಶೇಷ ಪ್ರದರ್ಶನ ಕಾಣಲಿದೆ. ಕನ್ನಡ, ತುಳು ಎರಡು ಭಾಷೆಗಳಲ್ಲೂ ನೋಡಬಹುದಾದ ಆ, ಕೊರಮ್ಮ ಸಿನಿಮಾಕ್ಕೆ ಆ, ಶ್ರೀಯುತ ಸುರೇಶ್ ಬೈರಸಂದ್ರ ಅವರು ಸುಂದರವಾಗಿ ಛಾಯಾಗ್ರಹಣ ಮಾಡಿದ್ದಾರೆ. ರಂಗಭೂಮಿಯ ಅನೇಕ ನಟ ನಟಿಯರು ಅಮೋಘವಾಗಿ ಅಭಿನಯಿಸಿದ ಆ, ವಿಭಿನ್ನ ರೀತಿಯ ಕಥಾವಸ್ತುವನ್ನು ಹೊಂದಿರುವಂತಹ ಕೊರಮ್ಮ ಸಿನಿಮಾವನ್ನು ವೀಕ್ಷಿಸಿದ ಸಿನಿ ಪ್ರೇಕ್ಷಕರು ಮನಸಾರೆ ಮೆಚ್ಚಿ, ಹರಸಿ ಹಾರೈಸಿ ಇದೊಂದು ಸೂಪರ್ ಹಿಟ್ ತುಳು ಚಿತ್ರ ಎಂದು ಚಪ್ಪಾಳೆ ತಟ್ಟಿದ್ದಾರೆ. ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಸ್ಪೆಷಲ್ ಜೂರಿ ಅವಾರ್ಡ್ ಅನ್ನು ಪಡೆದು, ಅಜಂತಾ ಎಲ್ಲೋರ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಅಲ್ಲಿ ಕೂಡ ಕೊರಮ್ಮ ಸಿನಿಮಾ ಅಫಿಷಿಯಲ್ ಸೆಲೆಕ್ಷನ್ ಆಗಿದೆ. ತುಳು ಚಿತ್ರರಂಗದ ಒಂದು ಅಪರೂಪದ ಕಲಾತ್ಮಕ ಸಿನಿಮಾ ಆಗಿರುವಂತಹ ಕೊರಮ್ಮ ಎಂಬತ್ತರ ದಶಕದ ಕರಾವಳಿ ಕರ್ನಾಟಕದ ಜೀವನ ಶೈಲಿ ಮತ್ತು ಮನುಷ್ಯ ಸಂಬಂಧಗಳ ಮೇಲೆ ಬೆಳಕು ಚೆಲ್ತದೆ. ಆ ಜನರ ಅಪೇಕ್ಷೆಯ ಮೇರೆಗೆ ದುಬೈಯಲ್ಲಿ ವಿಶೇಷ ಪ್ರದರ್ಶನ ಕಾಣ್ತಿರುವಂತಹ ಈ ಸಿನಿಮಾವನ್ನು ನಿಮ್ ಜೊತೆ ನೋಡಲು, ನಿಮ್ ಜೊತೆ ಮಾತನಾಡಲು ನಾನ್ ಕೂಡ ದುಬೈಗೆ ಬರ್ತಾ ಇದ್ದೇನೆ. ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡುವ. ಏನಂತೀರಿ?